ಲೇಡೀಸ್ ಅಂಡ್ ಜೆಂಟ್ಲ್ಮ್ಯಾನ್, ಬಿಹಾರದ ಚುನಾವಣೆ ನಡೀತಾ ಇದೆ. ಈಗಾಗಲೇ ಕೂಡ ಎಲ್ಲರಿಗೂ ಗೊತ್ತಿರುವಂತ ವಿಚಾರ. ಚುಕ್ಕಾಣಿ ಹಿಡಿಯೋದಕ್ಕೆ ಏನೇನು ಕಸರತ್ತನ್ನ ಮಾಡಬಹುದೋ ಎಲ್ಲಾ ಕಸರತ್ತನ್ನ, ತಂತ್ರಗಾರಿಕೆಯನ್ನ ಎರಡೂ ರಾಷ್ಟ್ರೀಯ ಪಕ್ಷಗಳು ಕೂಡ ಮಾಡ್ತಾ ಇದ್ದಾವೆ. ಯಾಕಂದ್ರೆ ಮೈತ್ರಿ ಮಾಡಿಕೊಂಡಿದ್ದಾವೆ. ಇಲ್ಲಿ ಗಮನಿಸಬೇಕಾಗಿರೋ ವಿಚಾರ ಏನಪ್ಪಾ ಅಂತ ಅಂದ್ರೆ, ಇವತ್ತಿನ ನಾವು ಎಕ್ಸ್ಕ್ಲೂಸಿವ್ ಸ್ಟೋರಿಯಲ್ಲಿ ಹೇಳ್ತಾ ಇರುವಂತ ವಿಚಾರ ಬಿಟ್ಟಿ ಭಾಗ್ಯ. ಕರ್ನಾಟಕದಲ್ಲಿ ಪಂಚ ಗ್ಯಾರಂಟಿನ ಕೊಟ್ಟಂತ ಸಂದರ್ಭದಲ್ಲಿ ಬಿಜೆಪಿ ಕೇಂದ್ರದ ಹೈಕಮಾಂಡ್ ನಾಯಕರು ಇದನ್ನ ಲೇವಡಿ ಮಾಡಿದ್ರು. ಯಾಕೆ ಕೊಡಬೇಕಿತ್ತು, ಇದರಿಂದ ಏನಾಗುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಈಗ ಇದೇ ಬಿಜೆಪಿ ಬಿಹಾರದಲ್ಲೂ ಕೂಡ ಬಿಟ್ಟಿ ಭಾಗ್ಯಗಳನ್ನ ಕೊಡ್ತಾ ಇದೆಯಲ್ಲ, ಇದು ಯಾವ ತಂತ್ರಗಾರಿಕೆ ಅಥವಾ ಯಾವ ಲೆಕ್ಕಾಚಾರ ಇದು? ಇದು ಪ್ರಶ್ನೆ ಆಗಿರೋದು. ಇವತ್ತಿನ ಫೋಕಸ್ನ ಎಕ್ಸ್ಕ್ಲೂಸಿವ್ ಕಾರ್ಯಕ್ರಮದಲ್ಲಿ ಬಿಟ್ಟಿ ಭಾಗ್ಯ ಇದರ ಬಗ್ಗೆ ಅಪ್ಡೇಟ್ಸ್ ಕೊಡ್ತಾ ಹೋಗ್ತೀನಿ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಶಿವು ರಾನರಾಪುರ. ಎಸ್ ವೀಕ್ಷಕರೇ, ಕರ್ನಾಟಕ ರಾಜ್ಯದಲ್ಲಿ, ಅದರಲ್ಲೂ ಕೂಡ ಇಡೀ ಭಾರತ ದೇಶದಲ್ಲಿ ಕಾಂಗ್ರೆಸ್ ಸರ್ಕಾರ ರಚನೆ ಆಗಿರುವಂತಹ ರಾಜ್ಯಗಳಲ್ಲಿ ಕರ್ನಾಟಕ ಕೂಡ ಒಂದು. ಆದರೆ ಬೆರಳೆಣಿಕೆಯಷ್ಟು ಮಾತ್ರ ಇದಾವೆ. ಎರಡೇ ರಾಜ್ಯ ಅಂತ ಅನ್ಸುತ್ತೆ, ತೆಲಂಗಾಣ, ಅದನ್ನ ಹೊರತುಪಡಿಸಿದ್ರೆ ಕರ್ನಾಟಕ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ 5 ಗ್ಯಾರಂಟಿಗಳನ್ನ ಕೊಟ್ಟಿದೆ, ಪಂಚ ಗ್ಯಾರಂಟಿಯನ್ನ ಕೊಟ್ಟಿದೆ. ಈ ಗ್ಯಾರಂಟಿಗಳನ್ನ ಕೊಟ್ಟಂತ ಸಂದರ್ಭದಲ್ಲಿ ಬಿಜೆಪಿ ನಾಯಕರು ಲೇವಡಿ ಮಾಡಿದ್ರು. ಈ ಗ್ಯಾರಂಟಿ ಯಾಕೆ ಬೇಕಾಗಿತ್ತು, ಯಾಕೆ ಕೊಡಬೇಕಾಗಿತ್ತು, ಗ್ಯಾರಂಟಿಯಿಂದ ಏನು ಪ್ರಯೋಜನ, ಗ್ಯಾರಂಟಿಯಿಂದ ಜನರು ದುರ್ಬಲರಾಗ್ಬಿಡ್ತಾರೆ, ಕೆಲಸಕ್ಕೆ ಹೋಗೋದಿಲ್ಲ, ಸೋಂಬೇರಿಗಳಾಗ್ಬಿಡ್ತಾರೆ, ಹಂಗೆ ಹಿಂಗೆ, ಗ್ಯಾರಂಟಿಯಿಂದ ವರ್ಕೌಟ್ ಆಗೋದಿಲ್ಲ, ಗ್ಯಾರಂಟಿಯಿಂದ ರಾಜ್ಯ ಆರ್ಥಿಕವಾಗಿ ಲಾಸ್ ಆಗ್ಬಿಡುತ್ತೆ, ಈ ರೀತಿಯಾಗಿ ಖಜಾನೆ ಖಾಲಿ ಆಗ್ಬಿಡುತ್ತೆ, ಹಣ ಹೆಂಗ್ ಕೊಡ್ತೀರಿ, ಏನ್ ಮಾಡ್ತೀರಿ ಅನ್ನೋ ಪ್ರಶ್ನೆಗಳು ಸಹಜವಾಗಿ ಮೂಡ್ತಾ ಇತ್ತು. ಅದನ್ನ ಕೇಳಿದ್ರು, ಲೇವಡಿ ಮಾಡಿದ್ರು ಬಿಜೆಪಿ ನಾಯಕರು, ಹೈಕಮಾಂಡ್ ಆಗಿರ್ಬೋದು, ರಾಜ್ಯ ನಾಯಕರು ಕೂಡ. ಇಲ್ಲಿ ಬಿಹಾರ ಚುನಾವಣೆಯಲ್ಲೂ ಕೂಡ ಎರಡೂ ರಾಷ್ಟ್ರೀಯ ಪಕ್ಷಗಳು ಚುಕ್ಕಾಣಿ ಹಿಡಿಯೋದಕ್ಕೆ ಶತಪ್ರಯತ್ನವನ್ನ ಮಾಡ್ತಾ ಇದ್ದಾವೆ. ಬೇರೆ ಬೇರೆ ರೀತಿಯಲ್ಲಿ ಪ್ರಣಾಳಿಕೆ ಬಿಡುಗಡೆ ಆಗಿದೆ, ಪ್ರಣಾಳಿಕೆಯಲ್ಲಿ ಒಂದಷ್ಟು ಭರವಸೆ ಕೊಟ್ಟಿದ್ದಾರೆ, ಹಂಗ ಮಾಡ್ತೀವಿ ಹಿಂಗ ಮಾಡ್ತೀವಿ ಅಂತ. ಇದರ ಜೊತೆಗೆ ಬಿಟ್ಟಿ ಭಾಗ್ಯಗಳನ್ನು ಕೂಡ ಕೊಡ್ತಾ ಇದ್ದಾರೆ. ಇಲ್ಲಿ ಬೇಡ, ಯಾಕೆ ಕೊಡಬೇಕಾಗಿತ್ತು ಅಂತ ಹೇಳಿದಂತ ನಾಯಕರು ಬಿಹಾರದ ಚುನಾವಣೆಯಲ್ಲಿ ಇದೇ ಬಿಟ್ಟಿ ಭಾಗ್ಯಗಳನ್ನು ಇಟ್ಕೊಂಡು ಚುನಾವಣೆಯನ್ನು ಎದುರಿಸ್ತಾ ಇದ್ದಾರಲ್ಲ, ಏನು ಹೇಳ್ಬೇಕು ಇವ್ರಿಗೆ? ಒಂದ್ ಕಡೆ ಲೇವಡಿ ಮಾಡಿದಂಥವ್ರು ಇವತ್ತು ಅಧಿಕಾರಕ್ಕೆ ಬರಬೇಕು ಅಂದ್ರೆ ಗ್ಯಾರಂಟಿನ ಕೊಡ್ಲೇಬೇಕು ಅಂತ ಅನಿಸ್ಬಿಡ್ತಾ ಬಿಜೆಪಿ ನಾಯಕರಿಗೆ. ಹಾಗಾದ್ರೆ ಬಿಟ್ಟಿ ಭಾಗ್ಯಗಳಿಂದ ನಾವು ಅಧಿಕಾರಕ್ಕೆ ಬರಬಹುದು ಅಂತ ಲೆಕ್ಕಾಚಾರ ಹಾಕಿಬಿಟ್ರೆ ಹಾಗಾದ್ರೆ ಅನ್ನುವಂಥ ಪ್ರಶ್ನೆ ಕೂಡ ಉಂಟಾಗುತ್ತೆ. ರಾಜಕೀಯಕ್ಕಾಗಿ ಎಲ್ಲೋ ಒಂದ್ ಕಡೆ ತಮ್ಮ ನಿಲುವನ್ನ ಬದಲಾಯಿಸ್ಬಿಟ್ರ ಅನ್ನುವಂಥ ಪ್ರಶ್ನೆ. ರಾಜಕೀಯಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡ್ತೀವಿ, ರಾಜಕೀಯ ಚುಕ್ಕಾಣಿ ಹಿಡಿಬೇಕಷ್ಟೇ ನಾವು, ಅಲ್ಲಿ ಬೇಡ ಅಂತ ಹೇಳಿದ್ರೆ ಈಗ ಬೇಕು ನಮಗೆ.
ನಾವೇನಾದ್ರೂ ಮಾಡಬೇಕು, ಅಧಿಕಾರ ಬರಬೇಕು ಅಂತ ಅಂದ್ರೆ ಅವೆಲ್ಲ ನಮ್ಗೇನು ಅಂಟೋದಿಲ್ಲ ಮೈಗೆ ಅಂತ ಏನೋ ಹೇಳ್ತಾರಲ್ಲ ಹಂಗೆ. ರಾಜಕೀಯ ಲಾಭವನ್ನ ಪಡ್ಕೊಳ್ಳೋದಿಕ್ಕೆ ಏನ್ ಬೇಕಾದ್ರೂ ಬದಲಾಯಿಸ್ಕೊಳ್ತೀವಿ ನಾವು, ಯಾವುದೇ ನೀತಿಯನ್ನು ಕೂಡ ಬದಲಾಯಿಸ್ಕೊಳ್ತೀವಿ ನಾವು, ಯಾವುದೇ ನಿಯಮವನ್ನು ಕೂಡ ಬದಲಾಯಿಸ್ಕೊಳ್ತೀವಿ ನಾವು. ಇದು BJP ಲೆಕ್ಕಾಚಾರ. ಇದ್ರ ಜೊತೆಗೆ ಈ ಲೆಕ್ಕಾಚಾರ ಹೆಂಗಿದೆ ಬಿಜೆಪಿಗರದ್ದು? ಅಲ್ಲೊಂದು ಇಲ್ಲೊಂದು ಅನ್ನೋ ಲೆಕ್ಕಾಚಾರ ಅಲ್ವಾ? ಹಾಗಾದ್ರೆ ಬಿಜೆಪಿಗೆ ಇಬ್ಬಗೆಯ ನೀತಿ ಯಾಕೆ ಅನುಸರಿಸ್ಬೇಕು? ಒಂದು ರಾಜ್ಯದಲ್ಲಿ ಬೇಡ ಅಂತಂದವರು ಬೇಗ ಬಿಹಾರ ಚುನಾವಣೆಗೆ ಯಾಕೆ ಕೊಡ್ಬೇಕು? ಹಾಗಾದ್ರೆ ಬಿಟ್ಟಿ ಭಾಗ್ಯಗಳನ್ನ ಇಟ್ಕೊಂಡು ಯಾಕೆ ಚುನಾವಣೆಗೆ ಹೋಗ್ತಾ ಇದ್ದೀರಿ ನೀವು? ಹಾಗಾದ್ರೆ ಇಬ್ಬಗೆಯ ನೀತಿ ಯಾಕೆ ನಿಮಗೆ? ಇದು ಕೂಡ ಪ್ರಶ್ನೆ ಆಗತ್ತೆ. ಇದ್ರ ಜೊತೆಗೆ ಅಲ್ಲಿ ಸರಿ ಇಲ್ಲ ಇಲ್ಲಿ ಸರಿ ಅಂದ್ರೆ ಅವಾಗ ಮಾಡಿತ್ತು ತಪ್ಪು, ಈಗ ನಾವು ಮಾಡ್ತೋದು ಸರಿ ಅನ್ನೋದು ಯಾವ ಲೆಕ್ಕಾಚಾರ ಇದು? ಇಡೀ ದೇಶದಲ್ಲೇ ಬಿಟ್ಟಿ ಭಾಗ್ಯಗಳನ್ನ ನೀವು ವಿರೋಧ ಮಾಡಿದಂಥವ್ರು ಇವತ್ತು ಅದೇ ಬಿಟ್ಟಿ ಭಾಗ್ಯಗಳನ್ನ ನೀವು ಜನರಿಗೆ ಕೊಡ್ತಾ ಇದ್ದೀರಲ್ಲ. ಅಲ್ಲಿ ಬೇಡ ಇಲ್ಲಿ ಮಾಡೋಣ, ಅಲ್ಲಿ ಸರಿ ಇಲ್ಲ ಇಲ್ಲಿ ಸರಿ, ಅವ್ರು ಮಾಡಿದ ತಪ್ಪು ನಾವು ಮಾಡಿದ್ ಸರಿ, ಇದ್ಯಾವ ಲೆಕ್ಕಾಚಾರ? ಇದ್ಯಾವ ರಾಜಕೀಯ ತಂತ್ರಗಾರಿಕೆ? ಇದ್ಯಾವ ನೀತಿ ನಿಮ್ದು? ಇದು ಪ್ರಶ್ನೆಯಾಗಿ ಉಳ್ಕೊಂಡಿದೆ. ಇದ್ರ ಜೊತೆಗೆ ನಾನು ಗಮನಿಸಬೇಕಾಗಿರೋದು ಏನಪ್ಪಾ ಅಂತಂದ್ರೆ, ಯಾವುದೇ ರಾಜ್ಯ ಚುನಾವಣೆ ಆದ್ರೂ ಕೂಡ ಅಭಿವೃದ್ಧಿ ಮಾಡ್ತೀವಿ, ಹಂಗ್ ಮಾಡ್ತೀವಿ, ಹಿಂಗ್ ಮಾಡ್ತೀವಿ ಅನ್ನೋದು ಪ್ರಣಾಳಿಕೆನ ಬಿಡುಗಡೆ ಮಾಡ್ತಾರೆ. ಆ ಪ್ರಣಾಳಿಕೆಯನ್ನು ಎಷ್ಟರ ಮಟ್ಟಿಗೆ ಅದನ್ನ ಕೊಟ್ಟಂತ ಪ್ರಣಾಳಿಕೆಯಲ್ಲಿ ಕೊಟ್ಟಿರುವಂತ ಭರವಸೆಯನ್ನು ಈಡೇರಿಸ್ತಾರೆ ಅನ್ನೋದು ಪ್ರಶ್ನೆ. ಆದ್ರೆ ಅಭಿವೃದ್ಧಿ ಮಾಡ್ತೀವಿ ಅಥವಾ ತಂತ್ರಜ್ಞಾನ ಏನ್ ದಿನೇ ದಿನೇ ಹೆಚ್ಚಾಗ್ತಾ ಹೋಗ್ತಾ ಇದೆ, ತಂತ್ರಜ್ಞಾನವೆಲ್ಲ ಕೂಡ ನಾವು ಕೂಡ ಬದಲಾಗ್ತಾ ಇದ್ದೀವಿ. ಇಂಥ ಸಂದರ್ಭದಲ್ಲಿ ನಾವು ಅದ್ರ ಬಗ್ಗೆ ಗಮನ ಕೊಡೋದನ್ನ ಹೊರತುಪಡಿಸಿ ನಾವು ಬಿಟ್ಟಿ ಭಾಗ್ಯ ಕೊಡ್ತಾ ಇದ್ದೀವಿ, ಆ ಭಾಗ್ಯ ಕೊಡ್ತೀವಿ, ಈ ಭಾಗ್ಯ ಕೊಡ್ತೀವಿ ಅಂತ ಹೇಳಿ ಜನರನ್ನ ವಂಚಿಸೋದಾದ್ರೂ ಯಾಕೆ ಅನ್ನುವಂಥ ಪ್ರಶ್ನೆ. ಹಾಗಾದ್ರೆ ಗ್ಯಾರಂಟಿನ ಕೊಟ್ಟಿದ್ದೇ ಆದಲ್ಲಿ, ನೀವು ಭಾಗ್ಯಗಳನ್ನ ಕೊಟ್ಟಿದ್ದೇ ಆದಲ್ಲಿ ಅಭಿವೃದ್ಧಿ ಮಾಡೋದಿಲ್ವಾ? ಹಾಗಾದ್ರೆ ನೀವು ಅಭಿವೃದ್ಧಿ ಕಡೆ ಗಮನ ಇಲ್ವಾ? ಹಾಗಾದ್ರೆ ನಿಮ್ಗೆ ಎಲ್ಲೋ ಒಂದ್ ಕಡೆ ಈ ಬಿಟ್ಟಿ ಭಾಗ್ಯಗಳು ಅನ್ನುವಂಥದ್ದು ನಾನು ಒಂದು ಪಕ್ಷಕ್ಕೆ ಮಾತ್ರ, ಇದು BJP ಅಥವಾ ಕಾಂಗ್ರೆಸ್ ಅಂತ ಹೇಳ್ತಾ ಇಲ್ಲ. ಯಾಕಂದ್ರೆ ಕಾಂಗ್ರೆಸ್ ಕೂಡ ಇದೇ ಬಿಹಾರ ಚುನಾವಣೆಗೆ ಒಂದು ಭಾಗ್ಯ ಕೊಟ್ಟಿದ್ದಾರೆ. ಏನಪ್ಪಾ ಅಂತ ಅಂದ್ರೆ ಪ್ರತಿ ಮನೆಗೂ ಕೂಡ ಒಬ್ಬೊಬ್ಬರನ್ನ ನಾವು ಸರ್ಕಾರಿ ನೌಕರಿ ಕೊಡ್ತೀವಿ ಅಂತ. ಇದು ಹೆಂಗ್ ಸಾಧ್ಯ ಆಗುತ್ತೆ? ಪ್ರತಿಯೊಂದು ಮನೆಗೆ, ಪ್ರತಿಯೊಬ್ಬ ಕುಟುಂಬಕ್ಕೂ ಒಬ್ಬೊಬ್ಬರಿಗೆ ಸರ್ಕಾರಿ ನೌಕರಿಯನ್ನ ಕೊಡ್ತೀವಿ ಅನ್ನುವಂಥ ಪ್ರಣಾಳಿಕೆಯನ್ನ ನೀವು ಭಾಗ್ಯವನ್ನ ಕೊಟ್ಟಿದ್ದಲ್ಲ ಕಾಂಗ್ರೆಸ್ನವರು, ಇದು ಸಾಧ್ಯ ಆಗೋದು ಹೆಂಗೆ? ಈ ಬಿಟ್ಟಿ ಬಗ್ಗೆ ಕೊಡ್ತೀವಿ ಅಂತ BJP ಹೇಳಿದ್ದಾರಲ್ಲ, ಇದು ಸಾಧ್ಯ ಆಗೋದು ಹೇಗೆ? ಅಭಿವೃದ್ಧಿ ಮಾಡೋದು ಹೇಗಾಗಾದ್ರೆ? ಅಭಿವೃದ್ಧಿ ಏನಾಗುತ್ತೆ ಹಾಗಾದ್ರೆ? ಕೊನೆಯದಾಗಿ ಹೇಳ್ತಾ ಇರೋ ಪ್ರಶ್ನೆ ಏನಪ್ಪಾ ಅಂತ, ಇದೆಲ್ಲದಕ್ಕೂ ಕೂಡ ತೆರೆ ಎಳಿಬೇಕು. ಸುಪ್ರೀಂ ಕೋರ್ಟ್ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾದರೂ ತೆರೆ ಎಳೆಯುತ್ತಾ, ಮಧ್ಯ ಪ್ರವೇಶ ಮಾಡಿ ಈ ಗ್ಯಾರಂಟಿಗಳಿಗೆ ಕಡಿವಾಣ ಹಾಕುತ್ತಾ ಅನ್ನುವಂಥ ಲೆಕ್ಕಾಚಾರ ಏನಾಗಬಹುದು ಹಾಗಾದ್ರೆ? ಪ್ರತಿ ಚುನಾವಣೆ ಆದ ನಂತರದಲ್ಲಿ ಒಂದಾದ ರಾಜ್ಯದಲ್ಲಿ ಒಂದೊಂದೇ ರಾಜ್ಯ ಚುನಾವಣೆ ಬಂದಾಗ ಗ್ಯಾರಂಟಿನ ಕೊಡ್ತಾ ಹೋಗ್ತಾ ಇದ್ರೆ ಇಡೀ ದೇಶದಲ್ಲಿ ಗ್ಯಾರಂಟಿ ಕೊಟ್ರೆ ಏನಾಗುತ್ತೆ?
ಇದಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶವನ್ನು ಮಾಡಿ ಇದೆಲ್ಲದಕ್ಕೂ ಕಡಿವಾಣ ಹಾಕಬೇಕು ಅನ್ನೋದು ಕೂಡ ನಮ್ಮ ಆಗ್ರಹ ಆಗಿರುವಂಥದ್ದು. ಬಿಟ್ಟಿ ಭಾಗ್ಯಗಳನ್ನ ಇಟ್ಕೊಂಡು ಜನರಿಗೆ ಮಂಕು ಬೂದಿನ ಎರಚುವಂತ ಪ್ರಯತ್ನಕ್ಕೆ ಈ ರಾಷ್ಟ್ರೀಯ ಪಕ್ಷಗಳು ಮುಂದಾದ್ವಾ ಅನ್ನುವಂಥ ಪ್ರಶ್ನೆ. ಇದಕ್ಕೆಲ್ಲದಕ್ಕೂ ಕಡಿವಾಣ ಯಾವಾಗ, ಮತದಾರರು ಯಾವಾಗ ಅರ್ಥ ಮಾಡ್ಕೊಳ್ತಾರೆ? ಹಾಗಾದ್ರೆ ಎಲ್ಲವನ್ನು ಕೂಡ ಕಾದ್ ನೋಡ್ಬೇಕಾಗಿದೆ. ಇದಾಗಿತ್ತು ಫೋಕಸ್ನ ಎಕ್ಸ್ಕ್ಲೂಸಿವ್ ಸ್ಟೋರಿ ಬಿಟ್ಟಿ ಭಾಗ್ಯ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.